ಏನಣ್ಣ ಜಯಣ್ಣ, ಅಪರೂಪ ಆಗ್ಬಿಟ್ಟಲ್ಲ ಸಿಗೋದು. ನಾನೇನು ಅಪರೂಪವೋ, ನಾನು ಇಲ್ಲೇ ಇರ್ತೀನಪ್ಪ ಹೊಲ್ದ ಹತ್ರ, ನೀನೇ ಅಪರೂಪ ಆಗಿದ್ದಿ. ನೋಡೇ ಇಲ್ಲ ಕಣಣ್ಣ, ನಾನು ಇವತ್ತೇ ನೋಡ್ತಿರೋದಪ್ಪ. ಎಲ್ಗೋಯ್ತಿದ್ದಣ್ಣ? ಎಲ್ಲಿ ಕ್ಯಾರೆ ತವೇನೋ ಮೀನು ಹಿಡಿತಾ ಇದಾರಂತೆಲ್ಲ ಜಯಣ್ಣ, ಮೀನು ತಗೊಬರೋದಂತ ಹೋಯ್ತಾ ಇದೀನಿ. ಹೆಂಗಂತೆ ಕೆಜಿ? ಎಲ್ಲ 100 ರೂಪಾಯಿ ಅಂತವ್ರಪ್ಪ. ಅದು ಹೆಂಗೋ ಗೊತ್ತಿಲ್ಲ ಕಣಣ್ಣ, ನಾನು ಹೋಯ್ತಾ ನೋಟ್ನಲ್ಲಿ. ಅಲ್ಲಿ ಮೇಲ್ಗಡೆ ಪಾಪಣ ಅಂತ, ಅದೇ ಪಾಪಣ ಅವಣ್ಣ ತಕೊಯ್ತಿದ್ದ ಒಂದು 3 ಕೆಜಿ 100 ರೂಪಾಯಿ ಅನ್ನಪ್ಪ ಕೇಳಿದ್ಕೆ. ಅದಕ್ಕೆ ನಮ್ಮನೇಳು ತಗೊಬರೋ ಮಾರಾಯ ಅಂದ್ಲು, ಅದಕ್ಕೆ ನೋಡ್ಕೊಬತ್ತೀನಿ. ನಾನು ಹಂಗಾರೆ ತಗೋಬೇಕು ಕಣ. ಮೀನು ಸಾರು ಉಂಡಿ ಭಾರಿ ದಿನ ಆಗದೆ, ಚೆನ್ನಾಗಿ ಹುಳಿ ಖಾರ ಹಾಕಿಸ್ಕೊಂಡು ಮುದ್ದೆ ಮಾಡಿಸ್ಕೊಂಡು ಉಣ್ಬೇಕು. ಬಣ್ಣ ಮತ್ತೆ ಹೋಗದಾ?
ಏನೋ ಏನೋ ಮೀನು ಗೀನು ಅಂತ ಅದಿರಲ್ಲ.
ಅದೇ ಅಣ್ಣ, ಕೆರೆ ತವೇನೋ ಮೀನು ಹಿಡಿತಾ ಇದಾರಂತಲ್ಲಣ್ಣ.
ಹ್ಞೂ ಕಣ್ ಮಗ, ನಾನು ಅಲ್ಲೇ ಹೋಗಿದ್ದೆ, ತಗೊಬಂದೆ ಒಂದು 2 ಕೆಜಿಯ.
ಅಣ್ಣ ಕೆಜಿ ಹೆಂಗಣ್ಣ? ಚೆನ್ನಾಗವ ಮೀನು? ದಪ್ಪಕ್ಕವ ಸಣ್ಣಕವಣ್ಣ?
ಪರವಾಗಿಲ್ಲ ಕಣಪ್ಪ, ಏನು ಇಂಥ ದಪ್ಪಕ್ಕೇನಿಲ್ಲ, ಒಂದು ಮೀಡಿಯಮ್ ಅವೆ, ಚೆನ್ನಾಗವೆ.
ಕೆಜಿ ಹೆಂಗೆ ಕೊಟ್ಟಣ ಮೀನಿಗೆ?
ನಾನು ತರಬೇಕಾದ್ರೆ 100 ರೂಪಾಯಿ ಆಯ್ತು ಕಣೋ. ನಮ್ಮ ಮನೆ ಪಕ್ಕ ಸಣ್ಣಣ್ಣ ತಂದವನೇ 130 ಅಂತವನಪ್ಪ.
ಬಡ್ಡಿ ಆಯ್ಕ್ಲು ಅಣ್ಣ, ತಗೊಳ್ಳೋದು ನೋಡಿದ್ರೆ ರೈಟ್ನೇ ಚೇಂಜ್ ಮಾಡಿಬಿಡ್ತಾರಲ್ಲ ಅಣ್ಣ. ಒಬ್ರು ಕೊಟ್ಟಿದ್ದು ರೈಟ್ ಕೊಡೋಕಿಲ್ಲ ನೋಡು.
ನಾವು ಹೋದಾಗ ಒಂದು ಅರ್ಧ ಊರೇ ತಗೋತು ಕೆಜಿ 100 ರೂಪಾಯಿ ಅಂತ. ಮೀನು ಹಿಡಿಯೋರು ಕೊಡ್ತಿದ್ರು ಕಣಪ್ಪ, ಅವ್ರ ಸಾಹುಕಾರ ಅಂತೆ, ಅದೇ ಕೆರೆ ತಗೊಂಡವನೆಲ್ಲ ಅದ್ಯಾರೋ ಓನರ್ ಅಂತೆ. ಅವ್ನು ಬಂದ್ಬಿಟ್ಟು ಆ ವೈಟ್ಲನ್ನೆಲ್ಲ ಬೈದಾಕ್ಬಿಟ್ಟಿಯಾ ಮೀನು ಹಿಡಿಯೋರ್ನ, 130 ರೂಪಾಯಿಗೆ ಕೊಡಿ, ಅದು ಹೆಂಗೆ 100 ರೂಪಾಯಿ ಕೊಡ್ತಾ ಇದೀರಿ ಅಂತ. ಆವಾಗಿಂದ 130 ರೂಪಾಯಿ ಮಾಡ್ತಾವ್ರಂತಪ್ಪ.
ಸರಿ ಬಿಡಣ್ಣ, ನಮ್ಮೊಬ್ರಿಗೆ ಎಲ್ಲರಿಗೂ ಆದಂಗೆ ಆಯ್ತದೆ, ಇನ್ನೇನು ಮಾಡೋಕ್ಕಾದದು, ತಗೊಳ್ಳೋದು. ಮೀನು ಪರವಾಗಿಲ್ವಣ್ಣ, ಚೆನ್ನಾಗವ? ಜಾಸ್ತಿ ಚಿಕ್ಕವೋ ಎಂಥ ಮೀನವೇ?
ಸುಮಾರು ಮೀನು ಸಿಕ್ಕೋಕನು, ಕೆರೆ ನೀರಲ್ವಾ, ಮಳೆ ಎಲ್ಲ ಹುಯ್ತಲ್ಲ, ಚೆನ್ನಾಗಾಗೋ ಮೀನು. ಆನೆ ಮೀನು, ಜಾಂಗೀರ್ ಮೀನು ಯಾವ್ದೇದೋ ಮಾರ್ತಿದ್ರಪ್ಪ.
ಇನ್ನು ಊರಲ್ಲಿ ಏನೋ ದೇವ್ರು ಕರೆಸ್ತಾರಂತಲ್ಲಣ್ಣ, ದೇವ್ರು ಕರ್ಸಿದ್ರೆ ಇನ್ನು 48 ದಿನ ಏನು ಮಾಡಂಗಿಲ್ವಂತಿಲ್ಲ. ತಕ ಬಂದ್ಬಿಡೋದು ಬಿಡೋತಾಗೆ, ಒಂದು 2-3 ಕೆಜಿ ತಂದು ಮಕ್ಕಳೆಲ್ಲ ತಿನ್ಲಿ ಅತ್ತಾಗೆ.
ನಾನುವೇ ಅದಕ್ಕೆ ತಂದೆ ಕಣೋ, ನಮ್ಮ ಐಕ್ಳೆಲ್ಲವ ನಗಡಿಕೆ ಮೀನು ಅಳ್ತಿದ್ದೋ ತಿನ್ಲಿ ಅಂತ.
ಹ್ಞೂ ಕಣಣ್ಣ, ವಾತಾವರಣನೇ ಚೆನ್ನಾಗಿಲ್ಲ ಕಣಣ್ಣ. ನಮ್ಮ ಮನೇಲೂ ಎಲ್ಲರೂ ನೆಗಡಿ ಕೆಮ್ಮು ಅಂತ ಬಿದ್ದೋಗವ್ರೆ.
ಮೀನು ಸಾರು ಅಂದರೆ ನಮ್ಮ ಅಪ್ಪಂಗೆ ಭಾರಿ ಇಷ್ಟ ಕಣೋ. ನಮ್ಮಪ್ಪ ಒಂದೊಂದ್ಸಲ ತಂದರೆ ಒಂದು 5-6 ಕೆಜಿನೇ ತಿನ್ಬಿಡೋನು. ನಾವು ಚೆನ್ನಾಗಿ ತಿನ್ನವು. ನಮ್ಮಪ್ಪ ಅವಾಗ್ಲಿಂದ ಒಳ್ಳೆ ನಮ್ಗೆ ಚೆನ್ನಾಗಿ ಕಲ್ಸೋನೆ ಮೀನು ತಿನ್ನೋದ.
ಓ, ನಮ್ಮ ಅಪ್ಪನೂ ತರೋದು ಕಣಣ್ಣ. ನಮ್ಮ ಅಪ್ಪನೂ ಅವಾಗೆಲ್ಲ ಮೀನೆಲ್ವಣ್ಣ ಜಾಸ್ತಿ ಕೆರೆಯಲ್ಲಿ ಇಟ್ಕೊಬತ್ತಿದ್ರು. ಈಗ ಮಾರ್ತಿತ್ತಾನೆ ಇರ್ತಿತ್ತಿಲ್ಲ. ನಾವೇ ಹೋಗಿ ನಮ್ಮ ಅಪ್ಪನ ಜೊತೆ ಹೋಗೋ ನಾವೇ. ನಮ್ಮಪ್ಪ ಹಿಡಿಯೋದು ಮೀನ, ಒಳ್ಳೊಳ್ಳೆ ಮೀನು ಹಿಡಿಯೋದು ಕಣಣ್ಣ ಆಗ ನಮ್ಮಪ್ಪ. ಆಗಣ ಈ ನಗ್ಡಿ ಗಿಗ್ಡಿ ಸೀತಾ ಇದ್ರೆ ಅಣ್ಣ ಮೀನು ಹುಳಿ ತಿನ್ಬಿಟ್ರೆ ಎಲ್ಲ ಎಲ್ಲ ಕಿತ್ತೋಗೋದು ಕಣಣ್ಣ. ಚೆನ್ನಾಗಿತ್ತು ಆಗಿನ ಕಾಲದಂಗೆ ಮೀನು, ಇವಾಗ ಬರೋಕ್ಕಿಲ್ಲ ಬಿಡೋಣ.
ಹ್ಞೂ ಕಣೋ, ಆಗಿನ ಮೀನು ಈಗಿಲ್ಲ ಬಿಡು. ಎಲ್ಲವ ಕೆರೆ ಕಟ್ಟೆಗೆಲ್ಲವ ಕೊಳಚೆ ನೀರು ಬುಟ್ಟಿ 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 ಎಲ್ಲ ಅದ್ಗೆಟ್ಟೋಗೋದಕ್ಕಂತೆ.
ಹ್ಞೂ ಕಣಣ್ಣ, ನಿಜ ನೀನು ಹೇಳಿದ್ದು.
ಮೀನ್ಗಿನ್ ತಿರೋದೋ ಕಣಣ್ಣ, ಹೋಗಿ ತತ್ತೀವಿ. ಬಣ್ಣ ಬರೋದಾದ್ರೆ ನೀನು ಕೆರೆ ಹತ್ರಕ್ಕೆ.
ಅಯ್ಯೋ, ನಾನು ಇನ್ನೊಂದ್ಸಲಿ ಯಾಕೆ ಹೋಗೋ, ಮೀನು ಉಚ್ಕೊಬತ್ತೀನಿ ಕವಲೆಗೆ ಹೋಗಿ.
ಅಣ್ಣ ಜಯಣ್ಣ, ಬತ್ತೀಯೋ ಮೀನು ತಕ್ಕೋಗೋದಾ ಇಲ್ಲ ಮನೆಗೆ ಹೋಗ್ಬೇಕಣ್ಣ? ಒಂದು ಮಾತಾ ಮನೇಲಿ ಕೇಳ್ಕೊಯ್ತೀನಿ ಕಣ್ಮಗ ನಮ್ಮ ಅವ್ವನ. ಏನಾರು ಮಾಡೋಳೋ ಮಾಡೋಕೆ ಇಲ್ವಾ, ಮೇಲಿಂದ ಜಗಳ ಆಡ್ತಾಳೆ. ಒಂದು ಮಾತು ಕೇಳ್ಕೊಬತ್ತೀನಿ ತಾಡಿ, ಎಷ್ಟು ಕೆಜಿ ತರನೇ ಅಂತ. ಸರಿ ಕಣಣ್ಣ, ನಾನು ಹೋಗಿ ತಗೊಬತ್ತೀನಿ. ಫೋನ್ ಮಾಡು, ಇಲ್ಲ ಅಂದರೆ ತೆಗ್ದಿಟ್ಟಿರ್ತೀನಿ ಮನೆಗೆ ಹೋದ ತಕ್ಷಣ. ಖಾಲಿ ಗಿಲ್ಲಿ ಆದರೆ ಅಣ್ಣ ಫೋನ್ ಮಾಡು, ಅಲ್ಲೇ ತೆಗ್ದಿಟ್ಟಿರೋಣ, ಬರ್ತೀನಿ. ಬಂದ್ಬಿಡ್ಬೇಕಾದ್ರೆ ದುಡ್ಡು ಕೊಡ್ತೀನಿ. ಮನೆಗೆ ಹೋಗಿ ಎಷ್ಟು ಕೆಜಿ ಅಂತ ಕೇಳ್ಕೊಂಡು ಬರ್ತೀನಿ ನಾನು ಅಲ್ಲೇ ಕೆರೆ ಹತ್ರಕ್ಕೆ.
ಖಾಲಿ ಆಯ್ಕಿಲ್ಲ ಕಣೋ, ಒಂದೇ ದಿನ ಖಾಲಿ ಆಗ್ಬಿಟ್ಟವ ಅಂತ ಕೆರೆಲಿ.
ಇರಲಿ, ಯಾವುದಕ್ಕೂ ಹಿಡಿಯೋರು ನಿಲ್ಲಿಸ್ಬಿಟ್ರೆ ಏನು ಮಾಡೋದು? ಸರಿ ಕಣಣ್ಣ, ಬರ್ತೀನಿ ಹಂಗಾದ್ರೆ. ಸರಿ ಸರಿ ಕಣಣ್ಣ.